ಕಾಂತೂರು ಮತ್ತು ಕಿಗ್ಗಾಲುವಿನಲ್ಲಿ ಜಲಜೀವನ್ ಮಿಷನ್ ಯೋಜನೆ ಯಶಸ್ವಿಯಾಗಿದ್ದು, ಎಲ್ಲಾ ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆಯಾಗ್ತಿದೆ ಎಂದು ಕಾಂತೂರು ಮೂರ್ನಾಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಶನ್ ರೈ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಡಿಕೇರಿ ತಾಲೂಕಿನ ಕಾಂತೂರು ಮೂರ್ನಾಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಅನುಷ್ಠಾನಗೊಳಿಸಿರುವ ಜಲಜೀವನ್ ಮಿಷನ್ ಯೋಜನೆಯಡಿ ಕುಡಿಯುವ ನೀರು ಸರಬರಾಜು ಕಾಮಗಾರಿ ಪೂರ್ಣಗೊಂಡಿದ್ದು, ಸಂಸದ ಯದುವೀರ್ ಒಡೆಯರ್ ಮತ್ತು ಶಾಸಕ ಮಂತರ್ಗೌಡ ಉದ್ಘಾಟಿಸಿದ್ದಾರೆ. ಜೆಜೆಎಂ ಯೋಜನೆಯ ಯಶಸ್ಸಿಗೆ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರ ಸಹಕಾರವೇ ಮುಖ್ಯ ಕಾರಣ ಎಂದರು. ಕಿಗ್ಗಾಲು ಗ್ರಾಮದ ಇನ್ನೂರ ನಲವತ್ತಾರು ಮನೆಗಳು ಮತ್ತು ಕಾಂತೂರು ಗ್ರಾಮದ ಏಳ್ನೂರ ಇಪ್ಪತ್ತಾರು ಮನೆಗಳಿಗೆ ನೀರು ಪೂರೈಕೆಯಾಗ್ತಿದೆ. ಕಾಂತೂರುವಿನಲ್ಲಿ ರೂಪಾಯಿ ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಒಂಬತ್ತು ಲಕ್ಷ, ಕಿಗ್ಗಾಲುವಿನಲ್ಲಿ ಒಂದು ಕೋಟಿ ಎಂಬತ್ತೊಂದು ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ನಡೆದಿದೆ. ನದಿಯ ನೀರು ಫಿಲ್ಟರ್ ಆಗಿ ಟ್ಯಾಂಕ್ಗಳಿಗೆ ಸರಬರಾಜಾಗಿ ಅಲ್ಲಿಂದ ಮನೆಗಳಿಗೆ ಪೂರೈಕೆಯಾಗುತ್ತದೆ. ಬೇಸಿಗೆಯಲ್ಲೂ ನೀರಿನ ಕೊರತೆ ಉಂಟಾಗುವುದಿಲ್ಲ. ಐಕೊಳ, ಎಂಬಾಡಗ, ಕೊಡಂಬೂರು, ಮುತ್ತಾರ್ಮುಡಿಯಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಹೇಳಿದರು.
ಸೊ ಪ್ರತಿ ಮನೆಗೆ ನೀರು, ಅದು ಶುದ್ಧ ಕುಡಿಯುವ ನೀರು, ಫಿಲ್ಟರ್ಡ್ ವಾಟರ್ ಅಲ್ಲಿಗೆ ಇದಾಗ್ತಾ ಇದೆ. ಹಾಗೆಯೇ ಕಾಂತೂರು, ಕಾಂತೂರು ಸ್ವಲ್ಪ ವಾಸ್ಟ್ ಜ ಅಂದರೆ ಜಾಸ್ತಿ ಜಾಗ ಇದೆ ಕಾಂತೂರಲ್ಲಿ. ಸೊ ಕಾಂತೂರಲ್ಲಿ ಬಂದುಬಿಟ್ಟು ನಾವು ಅರೌಂಡ್ ಸೆವೆನ್ ಟ್ವೆಂಟಿ ಸಿಕ್ಸ್ ಮನೆಗಳಿಗೆ ಇವಾಗ ನೀರನ್ನು ಇದು ಮಾಡ್ತಾಯಿದ್ವಿ. ಸ ಅದರಲ್ಲಿ ನಾನ್ನೂರ ಹದಿನೈದು ಎಕ್ಸಿಸ್ಟಿಂಗ್, ಅಂದರೆ ಹಳೇದೇ ಇತ್ತು. ಅದರಲ್ಲಿ ಮುನ್ನೂರು ಎಕ್ಸ್ಟ್ರಾ ಹಾಕ್ಕೊಂಡ್ವಿ, ಅಂದರೆ ಹೊಸದು ಮಾಡಿದ್ವಿ ಜೆ ಜೆ ಎಮ್ಮಿಂದ. ಸೊ ಟ್ಯಾಂಕ್ಗಳು ಅಂತ ಹೇಳೋದಾದರೆ ಕಾಂತೂರಲ್ಲಿ ಒಂದು ಟ್ಯಾಂಕ್ ಮತ್ತು ಮೂರು ಕಿಲೋಮೀಟ್ರಿಂದ, ಅಂದರೆ ಕಾವೇರಿ ವಾಟ್ರಿಂದ, ನ್ಯಾಚುರಲ್ ರಿಸೋರ್ಸಸ್ಸಿಂದ ಅದನ್ನ ತರಬೇಕು ಅಂತಿತ್ತು. ಫಸ್ಟ್ ಫೇಸ್ ಇತ್ತು ಅದು ಕಾಂತೂರಲ್ಲಿ. ಸೊ ನ್ಯಾಚುರಲ್ ರಿಸೋರ್ಸ್ ಅಂತ ಹೇಳಿ ನಾವು ಕಾವೇರಿ ಚೂಸ್ ಮಾಡಿ ಬಲಮುರಿಯಿಂದ ಒಂಚೂರು ಪಕ್ಕದಲ್ಲಿ ಬಣ್ಣದ ಕಟ್ಟೆ ಅಂತಿದೆ, ಅಲ್ಲಿಂದ ಮೂರ್ನಾಡಿಗೆ ಮೂರು ಕಿಲೋಮೀಟ್ರ್, ಮೂರುವರೆ ಕಿಲೋಮೀಟ್ರ್ ಪೈಪ್ಲೈನ್ ಮಾಡಿ ಒಂದು ಟ್ಯಾಂಕ್ ಮಾಡಿ, ಒಂದು ಸ್ಟೋರೇಜ್ ಟ್ಯಾಂಕು ಇದೆ ಫಿಫ್ಟೀನ್ ಫೈನಾನ್ಸಲ್ಲಿ ನಮ್ಮ ಪಂಚಾಯತಿಯಿಂದನೇ ಮಾಡಿ. ಸೊ ಇವಾಗ ಜನರಿಗೆ ಸಫಿಷಿಯೆಂಟಾಗಿ ನೀರು ಕೊಡ್ತಾ ಇದ್ದೀವಿ. ಅದೇ ಥರ ಕಿಗ್ಗಾಲಲ್ಲೂ ಹಾಗೆಯೇ ಆ್ಯಕ್ಚುಲಿ ಮೂರು ಟ್ಯಾಂಕ್ ಮಾಡಿದ್ವಿ, ಮತ್ತು ಒಂದು ಸ್ಟೋರೇಜ್ ಟ್ಯಾಂಕ್, ಒಂದು ಫಿಲ್ಟ್ರೇಷನ್ ಟ್ಯಾಂಕು. ಅದರಲ್ಲಿ ಎರಡು, ಒಂದು ಫಿಲ್ಟ್ರೇಷನ್ ಮತ್ತು ಒಂದು storage tank fifty fifty thousand litre capacity, ಮತ್ತು ಮೂರು ಟ್ಯಾಂಕ್ಗಳು thirty thousand capacity, thirty thirty and twenty. So ಆ ಥರ ಫುಲ್ ಕಿಗ್ಗಾಲ್ ವಿಲೇಜ್ಗೆ ನಾವು I overall ಆಗಿ ಐದು ಟ್ಯಾಂಕ್ ಮಾಡಿದ್ವಿ. ಹಾಗಾಗಿ ಈಗ ಎಲ್ಲ ಜನರಿಗೆ ಕಿಗ್ಗಾಲ್ನ ಸಾಧಾರಣ ಯಾರು ನೀರು ಬೇಕು ಅಂತ ತೊಗೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ನೀರು ತಲುಪಿದೆ, ಈವನ್ ಕಾಂತೂರಲ್ಲೂ ಅಷ್ಟೇ. ಸೊ ಇದೆರಡು ವಿಲೇಜ್ಗಳದ್ದು ನಾವು ಇನಾಗ್ರೇಷನ್ ನಿನ್ನೆ ಮಾಡಿದ್ವಿ. ತುಂಬ ಸಕ್ಸಸ್ ಆಗಿತ್ತು, ತುಂಬ ಖುಷಿ ಆಯಿತು. ಆ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತಲೇ.
ಸುದ್ದಿಗೋಷ್ಠಿಯಲ್ಲಿ ಕಾಂತೂರು ಮೂರ್ನಾಡು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಬಿಎಸ್ ರೇಖಾ, ಸದಸ್ಯರಾದ ಸುಮಾ, ವಿಜು ತಿಮ್ಮಯ್ಯ, ಯಶ್ವಿನ್ ಪೊನ್ನಪ್ಪ, ರೀತಾ ಸುದರ್ಶನ್ ಹಾಜರಿದ್ದರು.